ಜೂಮ್ ಹಾಕೊಳ್ರ.
ಪೋಸ್ಟರ್ ಫಸ್ಟ್ ರಿವೀಲ್ ಮಾಡಿಬಿಟ್ಟು ಆಮೇಲೆ ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡ್ತೀವಿ.
ಮಾಡಿದ್ದೆ. ನಾವೇ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಅದನ್ನು ಪ್ರೊಡ್ಯೂಸ್ ಮಾಡಿದ್ವಿ. ಸೊ 2017ರಲ್ಲಿ ಅದು ರಿಲೀಸ್ ಆಯಿತು. ಆ್ಯಂಡ್ ಅದು it won the state award for best debut film and best debut director ಆ ಟೈಮಲ್ಲಿ. ಸೊ ಕರೆಂಟ್ಲಿ ನೆಟ್ಫ್ಲಿಕ್ಸಲ್ಲಿ ಅದು ಸ್ಟ್ರೀಮ್ ಆಗ್ತಾ ಇದೆ. ಎರಡನೇ ಫಿಲ್ಮ್ ಬಂದು ಹೊಸ ದಿನಚರಿ. ನಾವು ಡೀಸ್ ಫಿಲ್ಮ್ಸಲ್ಲಿ ಪ್ರೊಡ್ಯೂಸ್ ಮಾಡಿದ್ದು. ಕೀರ್ತಿ ವೈಶಾಖ್ ಡೈರೆಕ್ಟ್ ಮಾಡಿದರು. ಸೊ ಫಿಲ್ಮು 2000 ಏನೋ 22 ಡಿಸೆಂಬರಲ್ಲಿ ರಿಲೀಸ್ ಮಾಡಿದ್ದು. ಅದನ್ನು ಶೂಲಿನ್ ಮೀಡಿಯಾ ಜೊತೆ ಅದು ನಮ್ಮದು ಫಸ್ಟ್ ಕೊಲ್ಯಾಬ್ರೇಷನ್. ನಾನು ಅವ್ರು ಹಿಂದಿ ಪ್ರಾಜೆಕ್ಟ್ ಮಾಡ್ಲಿಕ್ಕಂತ ಹೋಗಿದ್ದೆ, ಬಟ್ ಅವ್ರನ್ನ ಕನ್ನಡ ಇಂಡಸ್ಟ್ರಿಗೆ ಕರ್ಕೊಂಡ್ಬಂದೆ ಹೊಸ ದಿನಚರಿ ಮಾಡಲಿಕ್ಕೆ ಅಂತ. ಸೊ ಅದು ಎರಡನೇ ಫಿಲ್ಮ್ ನಮ್ಮದು. ಸೊ ಆ ಥಿಯೇಟ್ರಲ್ಲಿ ನಾವೇನು ಹೆಚ್ಚಿಗೆ ಏನು ಇಂಪ್ಯಾಕ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಯಾಕಂದರೆ ಲಾಸ್ಟ್ ಇಯರ್ ಈ ಟೈಮಲ್ಲಿ ಒಂದು ಎವ್ರಿ ವೀಕ್ ಒಂದು ಎಂಟೆಂಟು ಹತ್ತತ್ತು ಫಿಲ್ಮ್ ರಿಲೀಸ್ ಆಗ್ತಾ ಇತ್ತು. ನಮ್ಮಂಥ ಚಿಕ್ಕ ಒಳ್ಳೆ ಫಿಲ್ಮ್ಗಳು ನಿಲ್ಲೋದು ಕಷ್ಟ ಇತ್ತು. ಸೊ ಬಟ್ ಏನಂತಂದರೆ 2022 ಟೈಮ್ಸ್ ಆಫ್ ಇಂಡಿಯಾ ರ್ಯಾಂಕಿಂಗಲ್ಲಿ 9th ಪೊಸಿಷನ್ನಲ್ಲಿತ್ತು ಹೊಸ ದಿನಚರಿ. ಯಾವುದು ದೊಡ್ಡ ಸ್ಟಾರ್ ಇರಲಿಲ್ಲ, ಯಾವುದೋ ಒಂದು ಬಿಗ್ ಪ್ರೊಡಕ್ಷನ್ ಇರಲಿಲ್ಲ, ಆದರೂ ಕಾಂಟೆಂಟ್ ಸ್ಟ್ರಾಂಗ್ ಆಗಿತ್ತು. ಕೀರ್ತಿ ವೈಶಾಖ್ ಮಾಡಿದ ವರ್ಕ್ ಅದರಲ್ಲಿ ಕಾಣ್ತಾ ಇತ್ತು. ಸೊ ಇಡೀ ಆರ್ಟಿಸ್ಟು ಟೀಮು ಏನೋ ವರ್ಕ್ ಅದರಲ್ಲಿ ಕಾಣ್ತಾ ಇತ್ತು. ಸೊ ಆ ಒಂದು 9th ಪೊಸಿಷನಲ್ಲಿತ್ತು. ಹೀಗಾಗಿ ನಮಗೆ ಅದನ್ನು ಒಂದು ಒಳ್ಳೆ ರೇಟ್ಗೆ ಸೇಲ್ ಮಾಡೋಕ್ಕಾಯಿತು. ಕರೆಂಟ್ಲಿ ಅದು ಅಮೆಝಾನ್ ಪ್ರೈಮಲ್ಲಿ ಸ್ಟ್ರೀಮ್ ಆಗ್ತಾ ಇದೆ.
ಟೈಟಲ್ ಫ್ರೈಡೆ ಅಂದಿದ ತಕ್ಷಣ ಸಿನಿಮಾ ಇಂಡಸ್ಟ್ರಿ ಅವ್ರಿಗೆಲ್ಲ ಒಂದು ತುಂಬ ಇಂಪಾರ್ಟೆಂಟ್ ಡೇ ಆಗುತ್ತೆ. ಸೊ ಯಾವಾಗಲೂ ನಾವು ಒಂದು ಸಿನಿಮಾ ಮಾಡ್ಬೇಕಾದ್ರೆ ಅದೊಂದು ಫ್ರೈಡೇಗೆ ಕಾತರದಿಂದ ಕಾಯ್ತಾ ಇರ್ತೀವಿ. ಸೊ ಈಗ ನಮಗೆ ಎರಡು ಫ್ರೈಡೇಗೆ ನಾವು ಕಾತರದಿಂದ ಕಾಯ್ತಾ ಇರ್ತೀವಿ. ಒಂದು ನಮ್ಮ ಸಿನಿಮಾ ಫ್ರೈಡೆ ಹಾಗೂ ಅದು ರಿಲೀಸ್ ಆಗೋ ದಿನ ಫ್ರೈಡೆ. ಸೊ ಫ್ರೈಡೆ ಒಂದು ಲೈನಲ್ಲಿ ನಮ್ಮದು ಫ್ರೈಡೇದೊಂದು ಸಾರಾಂಶ ಹೇಳಬೇಕು, ಕತೆ ಹೇಳಬೇಕು ಅಂತಂದರೆ, ಒಂದು ಚೆನ್ನಾಗಿ ಹೋಗ್ತಾ ಇದ್ದಿದ್ದು ಲೈಫಲ್ಲಿ ಒಂದು ಫ್ರೈಡೇಲಿ ಏನೆಲ್ಲ ಆಗ್ಬೋದು, ಆ ಒಂದು ರಾತ್ರಿಲಿ ಆ ಒಂದು ಹೀರೋ ಹೀರೋಯಿನ್ ಏನಿರ್ತಾರೆ ಅವ್ರ ಲೈಫಲ್ಲಿ ಒಂದು ಸಿಚುವೇಶನ್ ಬರುತ್ತೆ. ಆ್ಯಂಡ್ ಅವ್ರ ಅಷ್ಟು ಖುಷಿ, ಅವ್ರ ಲೈಫಲ್ಲಿ ಇದ್ದಿದ್ದು ಅಷ್ಟು ಖುಷಿ ತಲೆ ಕೆಳಗಾಗ್ಬಿಡುತ್ತೆ. ಸೊ ಏನಾಗುತ್ತೆ ಅದರಿಂದ, ಆ ಸಿಚುವೇಶನ್ ಏನು ಆ್ಯಂಡ್ ಅಲ್ಲಿಂದ ಹೇಗೆ ಕತೆ ಮುಂದುವರಿಯುತ್ತೆ ಅನ್ನೋದು ಒಂದು ಸಿಂಪಲ್ ಲೈನ್. ಸೊ ಆ್ಯಂಡ್ ಅದು ಆ ಫ್ರೈಡೇ ಏನಿದೆ ಅದು ಸಿನಿಮಾ ನೋಡೋಕೆ ಹೋಗಿರ್ತಾರೆ, ಒಂದು ನೈಟ್ ಶೋ. ಆ ಸಿನಿಮಾ ನೋಡೋಕೆ ಹೋದಾಗ ಆ ಥರದೊಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಸೊ ಒಂದು ಮಿನಿಟ್ ಟು ಮಿನಿಟ್ ಥ್ರಿಲ್ಲರ್ ಅಂತ ಏನು ಹೇಳ್ತೀವಿ, ಆ ಥರ ನಡೀತಾ ಹೋಗುತ್ತೆ ಕತೆ. ಎಲ್ಲೂ ಡ್ರಾಪ್ ಆಗೋದಾಗಲಿ ಅಥವಾ ಡ್ರ್ಯಾಗ್ ಆಗೋದಾಗಲಿ ಅನ್ನೋ ಥರ ಫೀಲಿಂಗ್ ಬರೋದಿಲ್ಲ. ಸೊ ಒಂದು ಥ್ರಿಲ್ಲರ್ ಸಸ್ಪೆನ್ಸ್ ಜಾನರಿಂದ ಈ ಸಲ ನಾವು ಸಿನಿಮಾ ಮಾಡ್ತಾ ಇದ್ದೀವಿ. ಸೊ ಇದ್ರದ್ದು ಇನ್ನೂ ಕೀರ್ತಿ ಮಾತಾಡ್ತಾರೆ.
ಸೊ ಸಿನಿಮಾ ಬಗ್ಗೆ ಎಲ್ಲ ಮಾಹಿತಿ ವೈಶಾಖೆ ಕೊಟ್ಟು, ನಾನು I just want to thank Alok sir, Mrityunjay sir and Gangadhar sir for giving us another opportunity. First film ಮಾಡಿ, ಎವ್ರಿ ಸಿನಿಮಾ ನಾವು ಮಾಡೋದೇ ನಮಗೆ ಜಸ್ಟ್ ಇನ್ನೊಂದು ಸಿನಿಮಾ ಸಿಗ್ಲಿ ಅನ್ನೋ ಹೋಪಿಂದ ಅನ್ನೋ ಥರದ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. And we are very grateful that we have got an opportunity, and ಅವರೇ ನಮಗೆ ಇನ್ನೊಂದು ಆಪರ್ಚುನಿಟಿ ಕೊಟ್ಟಿರೋದು ನಮಗಿನ್ನ ಖುಷಿ ಇದೆ. ಸೊ ಜಾಸ್ತಿ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಅದು ಇದು ತುಂಬಾ ಅರ್ಲಿ ಸ್ಟೇಜಸ್ ಆಗ್ಬಿಡುತ್ತೆ. ಸದ್ಯಕ್ಕೆ ಪೋಸ್ಟರ್ ಅಲ್ಲಿ ಡಿಕೋಡ್ ಮಾಡಿದ್ರೆ ಏನೇನ್ ನಡಿಬೋದು ಅನ್ನೋ ಎಲಿಮೆಂಟ್ಸ್ ನಾವು ಬಿಟ್ಟಿದೀವಿ. ಅದು ಬಿಟ್ಟು ಟೈಟಲ್ ಫ್ರೈಡೆ ಅನ್ನೋದು ಅದೇ ವೈಶಾಖ್ ಹೇಳ್ದಂಗೆ ನಮ್ಗೆಲ್ಲ ಇಂಪಾರ್ಟೆಂಟ್ ಡೇ ಅಂಡ್ ಒಂದ್ ಸ್ವಲ್ಪ
Karnataka has got some special connection with me, and we both, we have a very special connection because first of all, I've been here for longer time, almost around 12, 13 years. So I do understand Kannada, but can't speak much, but ಸ್ವಲ್ಪ ಸ್ವಲ್ಪ ಬರುತ್ತೆ. So it's all good here. And now the good feeling which I personally feel is being there in other countries and all, we still feel that lot of Kannada diaspora is connecting to us, and a lot of connections are over there. And we feel a special connection with Karnataka. The good thing is Kannada industry has got a lot of potential. This is my personal view, and I personally invest.
Bubbly ಆಗಿ, ಶೈ, ಇಂಟ್ರೋವರ್ಟೆಡ್ ಹಾಗೆ ಸಿಗತ್ತೆ. But for the first time ನನಗೆ ನೀವೊಂದು ಬೇರೆ ಅವತಾರಲ್ಲಿ ನೋಡ್ತೀರಾ.
My character is this girl who is basically a no nonsense girl. ಏನು ಕರೆಕ್ಟ್ ಇರುತ್ತೆ ಅದರ ಸಲುವಾಗಿ she'll stand up for it. ಮುಂದೆ ಯಾರನ್ನ ಇರಲಿ, it can be any MLA, anybody, she will not care. ಏನು ಕರೆಕ್ಟ್ ಇದೆ ಅವಳು she'll stand up for it, and she expects the same from her partner, but I let him talk about himself. <laughs> And yeah, ನನ್ನ ಸಲಾಗೆ it's a challenging role, and I wanted to experiment with my characters in my upcoming films, and not just ಎಲ್ಲರೂ ಶ್ರುತಿ ಕ್ಯೂಟ್ ಆಗಿದ್ದಾರೆ, ಕ್ಯೂಟ್ ಆಗಿದ್ದಾರೆ ಅಂದರೆ ನಂಗೆ ಬೇರೆ ಟೈಪ್ ಕ್ಯಾರೆಕ್ಟರ್ಸು ಪ್ಲೇ ಮಾಡೋಕ್ಕಾಗತ್ತೆ ಅಂತ ನನಗೆ I think this is a very good project for me to take on. ಆಮೇಲೆ ಹೋಪ್ಫುಲಿ ನಾನು ಡಿಸಪಾಯಿಂಟ್ ಮಾಡಲ್ಲ. Thank you.
Made in Bengaluru ಅಂತ ಇದಕ್ಕೆ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡೋಣ ಅಂತ ನೋಡ್ತಿರುವಾಗ, I mean, I used to meet a lot of film makers. ಅದರಲ್ಲಿ ಹೊಸ ದಿನಚರಿ ಅನ್ನೋ ಸಿನಿಮಾ ನಾನು ನೋಡಿದ್ದೆ. ಸೊ ಇವ್ರ ಕೆಲಸ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಸಡನ್ಲಿ ಈ ಸಿನಿಮಾ ಹೀಗೆ ಮಾಡ್ತಿದ್ದೀವಿ, ನೀವು ಮಾಡ್ತೀರಾ ನಾಯಕ ನಟನಾಗಿ ಅಂತ ಕೇಳಿದಾಗ ಖುಷಿ ಆಯಿತು. ಕತೆ ಕೇಳಿದೆ. ಕತೆ ಕೇಳಿದಾಗ ನಂಗೆ ಅನ್ಸಿದ್ದು ಏನಂದರೆ, ಈ ಥರ ಒಂದು ಇನ್ಸಿಡೆಂಟ್ ನಮ್ಮ ಎಲ್ಲರ ಲೈಫಲ್ಲೂ ಆಗಿರುತ್ತೆ, ಬಟ್ ಅದಕ್ಕೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅದ್ರ ಮೇಲೆ ಮುಂದುವರಿಯುತ್ತೆ. ಸೊ ಇದರಲ್ಲಿ how the couple react, ಅದರಿಂದ ಯಾವ ಎಕ್ಸ್ಟೆಂಟ್ವರೆಗೂ ಹೋಗುತ್ತೆ ಅನ್ನೋದು. ಆ್ಯಂಡ್ ನಂಗೆ ಒಂದು ನಂಬಿಕೆ ಏನಂದ್ರೆ, ಈ ಸಿನಿಮಾ ಮೇಲೆ ಇದು ಎಲ್ರಿಗೂ ಕನೆಕ್ಟ್ ಆಗುವಂಥ ಒಂದು ಕಾಮನ್ ಪಾಯಿಂಟ್ ಇದೆ ಇದರಲ್ಲಿ. ಸೊ.
ಈ ಥರದ ಕಥೆನ ಪ್ರೊಡ್ಯೂಸ್ ಮಾಡ್ತಿರೋದಕ್ಕೆ ಗಂಗಾಧರ್ ಸರ್ಗೆ ಮತ್ತು ಅವರ ತಂಡಕ್ಕೆ ಅಭಿನಂದನೆಗಳು ಮತ್ತು ಅವಕಾಶ ಕೊಟ್ಟಿದ್ದಕ್ಕೆ thank you. ಎಲ್ಲ ನಟರಿಗೂ ಅಭಿನಂದನೆಗಳು. ಈ ಥರದ ಸಿನಿಮಾ ಹೆಚ್ಚು ಹೆಚ್ಚು ಜನರಿಗೆ ತಲುಪೋದಕ್ಕೆ ಮಾಧ್ಯಮದವರ ಸಹಾಯ ತುಂಬ ಅತ್ಯಗತ್ಯ. ನಿಮ್ಮ ಸಪೋರ್ಟ್ ನಮಗಿರಲಿ. Thank you.
ಮಾತಾಡಿ.
ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಹಿಂದ್ಗಡೆ ಇರೋರು ಫೋಟೋ ಸಲುವಾಗಿ ಮುಂದ್ಗಡೆ ಬಂದಿದ್ದೀನಿ ಅಷ್ಟೇ, ನಾ ಏನು ಮಾತಾಡೋದಿಲ್ಲ.
ಮಾತಾಡೋಣ, ನಿಮ್ಮದೇ ಮೈನ್.
ನಾನು ಗಂಗಾಧರ್ ಫ್ರೆಂಡ್ಸ್ ಮೊದಲಿಂದ. ಸೊ ಐನಾ ಮೂವಿದಲ್ಲಿ ನಾನು one of the producer. So ಅವಾಗಿಂದ ನಾವು ಕೂಡ ಮಾಡ್ತಾ ಇದ್ದೀವಿ. ಸೊ ಗಂಗಾಧರ್ ಏನೇ ಪ್ರಾಜೆಕ್ಟ್ ಮಾಡಿದ್ರು ನಾನು ಅವ್ರ ಜೊತೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಂತ ಮಾಡ್ತಾ ಇದ್ದೀನಿ. So we work as a team. So ಅಷ್ಟೇ ಹೇಳೋದು. ಈ ಪ್ರಾಜೆಕ್ಟಲ್ಲಿನೂ ನಾನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡ್ತಾ ಇದ್ದೀನಿ. ಸೊ ಹೋಪ್ಫುಲಿ ಎಲ್ಲ ಚೆನ್ನಾಗಿ ಬಂದು ಎಲ್ಲರೂ ಖುಷಿಯಿಂದ ಈ ಮೂವಿನ ಒಂದು ಒಳ್ಳೆ ಮೂವಿ ಸಕ್ಸಸ್ ಆಗಿ ಮಾಡಬೇಕು ಅಂತ ಒಂದು ಆಸೆ.
Okay, thank you sir.